Hello everyone, today on our YouTube channel, welcome to the second part of the introduction to the poet. Welcome to our channel today, let's see complete information about G S Shivarudrappa. Come on friends, you are on our YouTube channel. Dot first time watching, please subscribe and comment and don't forget to share our YouTube channel with your friends. Come on friends, let's start today's program.
ಈ ಆಳವಾದ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ. ನಮ್ಮ ಹತ್ರ ಇರೋ ಮೂಲ ಆಕರಗಳನ್ನಿಟ್ಕೊಂಡು ಇವತ್ತು ನಾವು ಒಬ್ಬ ಅಸಾಧಾರಣ ಪ್ರತಿಭೆ ಬಗ್ಗೆ ಮಾತಾಡೋಣ.
ಹ್ಮ್
ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರ ಜೀವನ ಮತ್ತೆ ಮುಖ್ಯವಾಗಿ ಅವರ ಕೊಡುಗೆಗಳು, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್. ಹೌದು, ಜಿ ಎಸ್ ಶಿವರುದ್ರಪ್ಪ ಅಂದ್ರೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ತುಂಬಾ ದೊಡ್ಡ ಹೆಸರು. ಅವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಹುಟ್ಟಿದ್ದು.
ಹೌದು.
ಮುಂದೆ ಕನ್ನಡ ಕಾವ್ಯ, ವಿಮರ್ಶೆ, ಸಂಶೋಧನೆ ಈ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಒಂದು ದಾರಿ ಹಿಡಿದರು.
ಆಮೇಲೆ ಗೋವಿಂದ ಪೈ, ಕುವೆಂಪು ಅವರ ನಂತರ ರಾಷ್ಟ್ರಕವಿಯಾದವರು ಅಲ್ವಾ?
ಮೂರನೇವರು.
ಖಂಡಿತ, ಅದು ಅವರ ಸ್ಥಾನಮಾನಕ್ಕೆ ಒಂದು ಮುಖ್ಯವಾದ ಗುರುತು.
ಅವರ ಆರಂಭಿಕ ಜೀವನದಲ್ಲಿ ಅವರ ತಂದೆ ಶಾಲಾ ಶಿಕ್ಷಕರಾಗಿದ್ರು ಅಂತ ಗೊತ್ತಾಗುತ್ತೆ.
ಹೌದು.
ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅವರ ಓದು ಅದು ಬಹಳ ಜೋರಾಗಿತ್ತು ಅಲ್ವಾ? ಮೂರು ಚಿನ್ನದ ಪದಕಗಳೊಂದಿಗೆ ಬಿ ಎ, ಎಂ ಎ ಮುಗಿಸಿದ್ದು ಅಂದೇ ಸುಮ್ಮನೆನಾ?
ಖಂಡಿತವಾಗಿಯೂ ಅದು ಸಾಮಾನ್ಯ ವಿಷಯ ಅಲ್ಲ. ಅಷ್ಟೇ ಅಲ್ಲ, ಅವರು ಆ ಟೈಮಲ್ಲಿ ಕುವೆಂಪು ಅವರ ನೇರ ಶಿಷ್ಯರಾಗಿದ್ರು ಅನ್ನೋದು ಅದು ತುಂಬಾ ಮುಖ್ಯವಾದ ಪಾಯಿಂಟ್. ಓ ಹೌದು.
ಕುವೆಂಪು ಅವರ ಯೋಚನೆಗಳು, ಅವರ ಸಾಹಿತ್ಯ ದೃಷ್ಟಿ, ವ್ಯಕ್ತಿತ್ವ ಎಲ್ಲವೂ ಜಿಎಸ್ಎಸ್ ಮೇಲೆ ಬಹಳ ಆಳವಾದ ಪ್ರಭಾವ ಬೀರಿತು ಅಂತ ಹೇಳ್ಬೋದು.
ಹ್ಮ್
ಅದು ಅವರ ಮುಂದಿನ ಬರವಣಿಗೆಯಲ್ಲಿ, ಸ್ಪೆಷಲಿ ವಿಮರ್ಶೆಗಳಲ್ಲಿ ಕ್ಲಿಯರಾಗಿ ಕಾಣುತ್ತೆ.
ಆ ಪ್ರಭಾವಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಬಹುಶಃ ಅವರ ಡಾಕ್ಟರೇಟ್ ಥೀಸಿಸ್ ಸೌಂದರ್ಯ ಸಮೀಕ್ಷೆ.
ಎಕ್ಸಾಕ್ಟ್ಲಿ.
ನೈನ್ಟೀನ್ ಸಿಕ್ಸ್ಟಿ ಫೈವ್ರಲ್ಲಿ ಅದು ಕುವೆಂಪು ಮಾರ್ಗದರ್ಶನದಲ್ಲೇ ಬರ್ದಿದ್ದು. ಏನಿದ್ರ ಸ್ಪೆಷಾಲಿಟಿ?
ಸೌಂದರ್ಯ ಸಮೀಕ್ಷೆ ನಿಜಕ್ಕೂ ಕನ್ನಡ ವಿಮರ್ಶಾ ಲೋಕದಲ್ಲಿ ಒಂದು ಒಂದು ಟರ್ನಿಂಗ್ ಪಾಯಿಂಟ್ ಇದ್ದಾಗೆ. ಯಾಕಂದ್ರೆ ಅಲ್ಲಿವರೆಗೂ ಕನ್ನಡ ವಿಮರ್ಶೆ ಹೆಚ್ಚಾಗಿ ವೆಸ್ಟರ್ನ್ ಥಿಯರಿಗಳನ್ನ ನೋಡ್ತಾ ಇತ್ತು.
ಹ್ಮ್
ಆದರೆ ಜಿಎಸ್ಎಸ್ ಈ ಬುಕ್ ಮೂಲಕ ನಮ್ಮ ಭಾರತೀಯ ಕಾವ್ಯಮೀಮಾಂಸೆ, ಅಂದ್ರೆ ಸಂಸ್ಕೃತ ಕಾವ್ಯ ತತ್ವಗಳ ಆಧಾರದ ಮೇಲೆ ಕಲೆಯನ್ನ ಹೇಗೆ ಆಸ್ವಾದಿಸಬೇಕು, ಸೌಂದರ್ಯ ಅಂದ್ರೆ ಏನು ಅಂತ ವಿಶ್ಲೇಷಣೆ ಮಾಡೋಕೆ ಒಂದು ಹೊಸ ಇಂಡಿಪೆಂಡೆಂಟ್ ದಾರಿ ತೋರಿಸಿದರು.
ಅಂದ್ರೆ ಪಾಶ್ಚಾತ್ಯ ಚೌಕಟ್ಟಿನಿಂದ ಹೊರಬಂದು ನಮ್ಮದೇ ನೆಲದಲ್ಲಿ ಸೌಂದರ್ಯವನ್ನ ನೋಡೋ ಪ್ರಯತ್ನ.
ಹೌದು ಹೌದು, ಅದು ಕನ್ನಡದ್ದೇ ಆದ ಒಂದು ಸೌಂದರ್ಯ ಪ್ರಜ್ಞೆಯನ್ನ ಕಟ್ಕೊಳ್ಳೋಕೆ ಹೆಲ್ಪ್ ಆಯಿತು.
ನಾ ನೋಡಿದ್ರೆ ಅವರು ಬರೀ ಕ್ಲಾಸ್ ರೂಮ್ ಪಾಠಕ್ಕೆ ಸೀಮಿತವಾಗಿರ್ಲಿಲ್ಲ ಅನ್ನಿಸುತ್ತೆ.
ನಿಜ. ಮೈಸೂರು ಯೂನಿವರ್ಸಿಟಿ, ಹೈದರಾಬಾದಿನ ಉಸ್ಮಾನಿಯಾ ಮತ್ತೆ ಮುಖ್ಯವಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿ, ಕನ್ನಡ ಡಿಪಾರ್ಟ್ಮೆಂಟ್ ಹೆಡ್ ಆಗಿ, ಆಮೇಲೆ ಬೆಂಗಳೂರು ವಿವಿಯ ಕನ್ನಡ ಅಧ್ಯಯನ ಕೇಂದ್ರದ ಡೈರೆಕ್ಟರ್ ಆಗಿ ಹೀಗೆಲ್ಲ ಕೆಲಸ ಮಾಡಿದ್ರು.
ಹ್ಮ್
ಆ ಸ್ಟಡಿ ಸೆಂಟರ್ ಕಟ್ಟಿ ಬೆಳೆಸೋದ್ರಲ್ಲಿ ಅವರ ಪಾತ್ರ ದೊಡ್ಡದು.
ಹೌದಾ, ಅದ್ರ ಜೊತೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಇದ್ರು ಹತ್ತೊಂಬತ್ ನೂರ ಎಂಬತ್ತೇಳರಿಂದ ತೊಂಬತ್ತರವರೆಗೆ.
ಸೊ ಸಾಹಿತ್ಯ ಸಂಘಟನೆಗೂ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಅವರ ಬರವಣಿಗೆ ಬಗ್ಗೆ ಬರೋದಾದ್ರೆ ಕವನ ಸಂಕಲನಗಳು ತುಂಬಾ ಫೇಮಸ್ ಅಲ್ವಾ? ಸಾಮಗಾನ, ಚೆಲುವೋಲವು, ಎದೆ ತುಂಬಿ ಹಾಡಿದೇನು.
ಹೌದು.
ಇವುಗಳಲ್ಲಿ ಒಂದು ತೀವ್ರವಾದ ಭಾವನೆ, ಪ್ರಕೃತಿ ಪ್ರೀತಿ, ಮನುಷ್ಯರ ಬಗ್ಗೆ ಕಾಳಜಿ ಎಲ್ಲ ಕಾಣಿಸುತ್ತೆ. ಆದ್ರೆ ಅವರ ವಿಮರ್ಶಾ ಕೃತಿಗಳು ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ?
ಖಂಡಿತವಾಗಿಯೂ. ಅವರೆಷ್ಟು ದೊಡ್ಡ ಕವಿಯೋ ಅಷ್ಟೇ ದೊಡ್ಡ ವಿಮರ್ಶಕರು ಕೂಡ. ಪರಿಶೀಲನಾ, ವಿಮರ್ಶೆಯ ಪೂರ್ವ ಪಶ್ಚಿಮ, ಸಾಹಿತ್ಯ ಸಮೀಕ್ಷೆ ಮತ್ತೆ ಸ್ಪೆಷಲಿ ಕಾವ್ಯಾರ್ಥ ಚಿಂತನ.
ಮ್ಮ್.
ಈ ಕೃತಿಗಳೆಲ್ಲ ಕನ್ನಡ ವಿಮರ್ಶೆಗೆ ಒಂದು ಗಟ್ಟಿತನ ತಂದುಕೊಟ್ಟುವು. ಕಾವ್ಯಾರ್ಥ ಚಿಂತನೆಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಬಂತು ನೋಡಿ.
ಓ ಹೌದು.
ಆ ಬುಕ್ನಲ್ಲಿ ಅವರು ಕಾವ್ಯದ ಅರ್ಥವನ್ನ ಹೇಗೆಲ್ಲ ಗ್ರಹಿಸ್ಬೋದು, ಟೆಕ್ಸ್ಟ್ ಮತ್ತೆ ಓದುಗರ ನಡುವೆ ಇರೋ ಕಾಂಪ್ಲೆಕ್ಸ್ ರಿಲೇಶನ್ಶಿಪ್, ಅದನ್ನೆಲ್ಲ ಬಹಳ ಸೂಕ್ಷ್ಮವಾಗಿ ಅನಲೈಸ್ ಮಾಡಿದ್ದಾರೆ.
ಪ್ರಶಸ್ತಿಗಳ ವಿಷಯ ಹೇಳೋದಾದ್ರೆ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ ಅಂತ ಒಂದು ಪ್ರವಾಸ ಕಥನ ಬರೆದಿದ್ರು.
ಹೌದು, ಅದಕ್ಕೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಬಂತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ.
ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ ಕೂಡ.
ಹೌದು.
ಹೀಗೆ ಹಲವಾರು ಗೌರವಗಳು ಬಂದಿವೆ. ಅವರ ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆನೂ ಹೇಳಲೇಬೇಕು. ಅದು ಈಗಲೂ ಸ್ಟೂಡೆಂಟ್ಸ್ಗೆ, ರಿಸರ್ಚರ್ಸ್ಗೆ ಒಂದು ರೆಫರೆನ್ಸ್ ಬುಕ್ ತರ ಇದೆ.
ಹೌದು, ಅದು ಅವರ ರಿಸರ್ಚ್ ಕೆಪಾಸಿಟಿಗೆ ಒಂದು ಸಾಕ್ಷಿ. ಇನ್ನು ಅವರ ಒಟ್ಟಾರೆ ಸಾಹಿತ್ಯದ ಸ್ಟೈಲ್ ಬಗ್ಗೆ ಹೇಳೋದಾದ್ರೆ, ಅವರ ಬರವಣಿಗೆಯಲ್ಲಿ ನವೋದಯದ ಐಡಿಯಲ್ಸ್, ನವ್ಯದ ಕಾಂಪ್ಲೆಕ್ಸಿಟಿ ಮತ್ತು ಪ್ರಗತಿಶೀಲದ ಸೋಷಿಯಲ್ ಕನ್ಸರ್ನ್.
ಹ್ಮ್ ರಲ್ಲಿ ಅವರು ತೀರಿಕೊಂಡಾಗ ರಾಜ್ಯ ಸರ್ಕಾರ ಎರಡು ದಿನ ಶೋಕಾಚರಣೆ ಅನೌನ್ಸ್ ಮಾಡಿತ್ತು. ಅದು ಸಮಾಜದ ಮೇಲೆ ಅವರಿಗಿದ್ದ ಗೌರವ, ಪ್ರಭಾವವನ್ನ ತೋರಿಸುತ್ತೆ.
ನಿಜ, ಅದು ಅವರ ಘನತೆಗೆ, ಅವರ ಕಾಂಟ್ರಿಬ್ಯೂಷನ್ಗೆ ಸಿಕ್ಕ ಗೌರವವೇ ಸರಿ.
ಹಾಗಾದ್ರೆ ಈ ನಮ್ಮ ಇವತ್ತಿನ ಚರ್ಚೆಯಿಂದ ನಾವು ತಗೊಳ್ಬೋದಾದ ಮುಖ್ಯ ಅಂಶಗಳೇನು? ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಾಮುಖ್ಯತೆ ಕೇವಲ ಒಬ್ಬ ಕವಿ ಅಥವಾ ಪ್ರೊಫೆಸರ್ ಆಗಿ ಮಾತ್ರ ಅಲ್ಲ.
ಖಂಡಿತವಾಗಿಯೂ ಅಲ್ಲ. ಅವರೊಬ್ಬ ಶ್ರೇಷ್ಠ ವಿಮರ್ಶಕ, ಆಳವಾದ ಸಂಶೋಧಕ, ಕ್ರಿಯೇಟಿವ್ ರೈಟರ್ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಕುವೆಂಪು ಅವರಂಥ ಗುರುಗಳ ಪರಂಪರೆಯನ್ನ ಮುಂದುವರಿಸಿದ ಒಬ್ಬ ಮಾರ್ಗದರ್ಶಕ.
ಹ್ಮ್
ಸೌಂದರ್ಯ ಸಮೀಕ್ಷೆ ತರದ ಬುಕ್ಸ್ ಮೂಲಕ ಕನ್ನಡ ವಿಮರ್ಶೆಗೆ ಒಂದು ನಮ್ಮದೇ ಆದ ಬೀಸ್ ಕೊಟ್ಟಿದ್ದು, ಕಾವ್ಯಾರ್ಥ ಚಿಂತನದಿಂದ ಕಾವ್ಯಾನುಭವದ ತಿಳುವಳಿಕೆಯನ್ನು ವಿಸ್ತರಿಸಿದ್ದು, ಸಮಗ್ರ ಸಾಹಿತ್ಯ ಚರಿತ್ರೆ ಮೂಲಕ ಹಿಸ್ಟ್ರಿನ ರೆಕಾರ್ಡ್ ಮಾಡಿದ್ದು.
ಸರಿ.
ಇದೆಲ್ಲ ಅವರ ಮಲ್ಟಿ ಟ್ಯಾಲೆಂಟೆಡ್ ವ್ಯಕ್ತಿತ್ವ ಮತ್ತೆ ಕನ್ನಡಕ್ಕೆ ಅವರು ಕೊಟ್ಟಿರೋ ಅಪಾರ ಕೊಡುಗೆಯನ್ನ ತೋರಿಸುತ್ತೆ. ರಾಷ್ಟ್ರಕವಿ ಪಟ್ಟ ಅನ್ನೋದು ಈ ಎಲ್ಲದಕ್ಕೂ ಸಿಕ್ಕ ಒಂದು ದೊಡ್ಡ ರೆಕಗ್ನಿಷನ್ ಅಂತ ಹೇಳ್ಬೋದು.
ಇಲ್ಲಿ ಕೊನೆಯದಾಗಿ ಒಂದು ಯೋಚನೆ ಬರ್ತಾ ಇದೆ. ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆ ಬರೆದು ಕನ್ನಡ ಸಾಹಿತ್ಯದ ಹಿಂದಿನ ದಾರಿಯನ್ನ ತೋರಿಸಿದ ಜಿಎಸ್ಎಸ್ ಅವರು ಒಂದು ವೇಳೆ ಇಂದು ನಮ್ಮ ಜೊತೆ ಇದ್ದಿದ್ರೆ, ಈಗಿನ ಕನ್ನಡ ಸಾಹಿತ್ಯದ ಹೊಸ ಟ್ರೆಂಡ್ಸ್, ಅಂದ್ರೆ ಈ ಡಿಜಿಟಲ್ ಯುಗದ ಬರವಣಿಗೆ, ಸೋಷಿಯಲ್ ಮೀಡಿಯಾ ಸಾಹಿತ್ಯ, ಇದನ್ನೆಲ್ಲ ಹೇಗ್ ನೋಡ್ತಾ ಇದ್ರು? ಅವರ ವಿಮರ್ಶಾ ದೃಷ್ಟಿ ಇದಕ್ಕೆ ಹೇಗ್ ರೆಸ್ಪಾಂಡ್ ಮಾಡ್ತಾ ಇತ್ತು?
ಹ್ಮ್ ಅದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯವೇ.
ಇದು ಬಹುಶಃ ಮುಂದಿನ ಚರ್ಚೆಗೆ ಒಂದು ಒಳ್ಳೆಯ ವಿಷಯ ಆಗ್ಬೋದು.